ಹಾಯ್ ಎಲ್ಲರಿಗೂ. ಎಲ್ಲರೂ ನನ್ನ ಕಾಲೇಜ್ ಯಾವುದು, ಕಾಲೇಜ್ ಯಾವುದು ಅಂತ ಕೇಳ್ತಾ ಇದ್ರಲ್ಲ, ಫೈನಲಿ ಇವತ್ತು ನನ್ನ ಗ್ರ್ಯಾಜುಯೇಷನ್ ಡೇ. ನಮ್ಮ ರೂಮಲ್ಲಿ ನಾವು ಮೂರು ಜನನೂ ಗ್ರ್ಯಾಜುಯೇಟ್ ಆಗ್ತಾಯಿದ್ವಿ. ನಮ್ಮ ಇಬ್ರಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಇತ್ತು ಗ್ರ್ಯಾಜುಯೇಷನ್ ಡೇ ಸೆರೆಮನಿ, ಆದರೆ ಇನ್ನೊಬ್ಳಿಗೆ ಒಂದು ಗಂಟೆಗಿತ್ತು. ಅದಕ್ಕೆ ನಾವು ಬೇಗ ಬೇಗ ರೆಡಿಯಾಗಿ ಬಂದ್ವಿ. ಸೊ ಇದು ನೋಡಿ, ಆಡಿಟೋರಿಯಂ ಥರ ಇದೆ. ಆಮೇಲೆ ನಮ್ಮ ಚರ್ಚ್ ಪೀಪಲ್ ಅವ್ರನ್ನೂ ಇನ್ವೈಟ್ ಮಾಡಿದ್ದೆ ಬರಲಿ ಅಂತ. ಆಮೇಲೆ ನನ್ನ ಫ್ರೆಂಡ್ಸ್ನೂ ಇನ್ವೈಟ್ ಮಾಡಿದ್ದೆ. ನೋಡಿ, ನನ್ನ ಹೆಸರು ಕೂಗ್ತಾರೆ. ಅದೆಲ್ಲ ಫುಲ್ ವೀಡಿಯೋದಲ್ಲಿದೆ, ಹೋಗಿ ನೋಡ್ಕೊಳ್ಳಿ. ಎರಡು ವರ್ಷ ಹೆಂಗೋ ಮಾಸ್ಟರ್ಸ್ ಮಾರ್ಕ್ಸ್ ಮುಗಿಸ್ಬಿಟ್ಟೆ ಯು ಎಸ್ ಅಲ್ಲಿ. ಸೊ ಇನ್ನಿರೋದು ಚಾಲೆಂಜು, ರಿಯಾಲಿಟಿಗೆ ಎಂಟ್ರ ಎಂಟರ್ ಆಗ್ತಾಯಿದ್ದೀವಿ ಈಗ. ಸೊ ಜಾಬ್ ಹುಡ್ಕೋದು ಮತ್ತು ಇನ್ನು ಲೋನು ಎಲ್ಲ ಈಗಿನ ಸ್ಟಾರ್ಟ್ ಆಗುತ್ತೆ. ಈಗ ಆಟ ಶುರು ಅನ್ನಂಗೆ ಎಲ್ಲ ಒಂದೊಂದೇ ಒಂದೊಂದೇ ಬರ್ತಾ ಇರುತ್ತೆ. ಲೋನ್ ಅಂತೆ, ಮತ್ತು ಜಾಬ್ ಹುಡ್ಕೋದಂತೆ, ಟೆನ್ಷನ್ ಟೆನ್ಷನ್ ಟೆನ್ಷನ್ನು. ಗ್ರ್ಯಾಜುಯೇಷನ್ ಆಗಿದ್ದೀವಿ ಅಂತ ಸಂತೋಷ ಒಂದು ಕಡೆ, ಇನ್ನು ಇದೆಲ್ಲ.